R S S ವಿರುದ್ಧ ಪಾಕಿಸ್ತಾನ ಸಂಬಂಧಿತ ಸಂಸ್ಥೆಯ ನಂಟು ಮತ್ತೆ ಅಮೆರಿಕದ ಲಾಬಿ ಕುರಿತ ಗಂಭೀರ ಆರೋಪಗಳು ಕೇಳಿಬಂದಿವೆ. ತನ್ನನ್ನ ರಾಷ್ಟ್ರೀಯವಾದಿ, ಸಾಂಸ್ಕೃತಿಕ ಮತ್ತೆ ಕಟ್ಟಾ ಸ್ವದೇಶಿ ಸಂಘಟನೆ ಅಂತ ಬಣ್ಣಿಸಿಕೊಳ್ಳುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಆರ್ ಎಸ್ ಎಸ್ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಂಭೀರ ವಿವಾದದ ಕೇಂದ್ರಬಿಂದು ಆಗಿದೆ. ಅಮೆರಿಕದ ರಾಜಕೀಯ ವಲಯದಲ್ಲಿ ತನ್ನ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳೋದಕ್ಕೆ ಆರ್ ಎಸ್ ಎಸ್ ಅಮೆರಿಕದಲ್ಲಿ ಪಾಕಿಸ್ತಾನ ಸರ್ಕಾರಕ್ಕೆ ಅಧಿಕೃತ ಲಾಬಿ ಸಂಸ್ಥೆಯಾಗಿರುವಂತಹ ಕಂಪನಿಯನ್ನೇ ನೇಮಿಸಿಕೊಂಡಿದೆ ಅನ್ನುವಂಥ ಸ್ಫೋಟಕ ಆರೋಪ ಕೇಳಿಬಂದಿದೆ. ಈಗ ಇದು ಕೇವಲ ರಾಜಕೀಯ ಆರೋಪ ಅಲ್ಲ, ಬದಲಿಗೆ ಅಮೆರಿಕದ ಸೆನೆಟ್ನಲ್ಲಿ ಸಲ್ಲಿಕೆ ಆಗಿರುವಂತಹ ಸಾರ್ವಜನಿಕ ದಾಖಲೆಗಳ ಮೇಲೆ ಆಧಾರಿತ ತನಿಖಾ ವರದಿಯಾಗಿದೆ. ಈ ಬೆಳವಣಿಗೆಯು ಭಾರತೀಯ ರಾಜಕಾರಣದಲ್ಲಿ ದೊಡ್ಡ ವಿವಾದ ಕಾರಣ ಆಗಿದೆ. ತನ್ನ ಅಸ್ತಿತ್ವದ ಉದ್ದಕ್ಕೂ ಪಾಕಿಸ್ತಾನವನ್ನ ಸೈದ್ಧಾಂತಿಕವಾಗಿ ಶತ್ರುವಾಗಿ ಬಿಂಬಿಸ್ತಾ ಬಂದಿರುವಂತಹ ಆರ್ ಎಸ್ ಎಸ್ ಅದೇ ಪಾಕಿಸ್ತಾನದ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುವಂತಹ ಸಂಸ್ಥೆಯೊಂದಿಗೆ ಹೇಗೆ ಮತ್ತೆ ಯಾಕೆ ಕೈ ಜೋಡಿಸ್ತು? ಭಾರತದಲ್ಲಿ ಯಾವುದೇ ಸಂಸ್ಥೆಯ ಅಡಿಯಲ್ಲಿ ಅಧಿಕೃತವಾಗಿ ನೋಂದಣಿಯಾಗಿಲ್ಲ ಮತ್ತೆ ತನ್ನ ಆದಾಯದ ಮೂಲ ಗುರುದಕ್ಷಿಣೆ ಅಂತ ಹೇಳಿಕೊಳ್ಳುವಂತಹ ಸಂಘಟನೆಯು ಅಮೆರಿಕದ ಲಾಬಿ ಸಂಸ್ಥೆಗೆ ಸುಮಾರು ಮೂರು ಲಕ್ಷ ಮೂವತ್ತು ಸಾವಿರ ಡಾಲರ್ ಅಂದ್ರೆ ಸುಮಾರು ಎರಡು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿಯನ್ನ ಪಾವತಿಸೋದಕ್ಕೆ ಹಣವನ್ನ ಎಲ್ಲಿಂದ ತಂತು? ಈ ಹಣಕಾಸಿನ ವಹಿವಾಟು ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತೆ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ನಿಯಮಗಳಿಗೆ ಅನುಗುಣವಾಗಿದೆಯಾ? ರಾಷ್ಟ್ರೀಯತೆಯ ಪಾಠ ಹೇಳುವಂತಹ ಸಂಘಟನೆಯು ತನ್ನ ಕಾರ್ಯಸೂಚಿಯನ್ನ ವಿದೇಶಿ ನೆಲದಲ್ಲಿ ಅದು ಅಪಾರದರ್ಶಕವಾಗಿ ಜಾರಿಗೊಳಿಸೋದಿಕ್ಕೆ ಪ್ರಯತ್ನಿಸುತ್ತೆ ಅನ್ನುವಂಥ ಒಂದು ಆರೋಪ ನಿಜಾನೇ ಆಗಿದ್ರೆ ಹಾಗಾದ್ರೆ ಅದರ ಹಿಂದಿನ ಉದ್ದೇಶ ಏನು? ಈ ಆರೋಪಗಳು ಗಂಭೀರವಾಗಿದ್ದು ಇದು ಆರ್ ಎಸ್ ಎಸ್ನ ಪಾರದರ್ಶಕತೆ, ಹಣಕಾಸಿನ ಹೊಣೆಗಾರಿಕೆ ಮತ್ತೆ ಅದರ ರಾಷ್ಟ್ರವಾದದ ಪ್ರತಿಪಾದನೆಗಳನ್ನೇ ಪ್ರಶ್ನೆ ಮಾಡುವ ಹಾಗಿದೆ. ಈ ವಿವಾದವು ಅಮೆರಿಕ ಮೂಲದ ಪ್ರಿಸಮ್ ಅನ್ನುವಂತಹ ಒಂದು ಸ್ವತಂತ್ರ ತನಿಖಾ ಸುದ್ದಿ ಸಂಸ್ಥೆ ಪ್ರಕಟಿಸಿದಂತಹ ವರದಿಯಿಂದ ಪ್ರಾರಂಭ ಆಯಿತು. ನವೆಂಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಕಟವಾದ ಈ ವರದಿ ಅಮೆರಿಕದ ಸೆನೆಟ್ನಲ್ಲಿ ಲಭ್ಯ ಇರುವ ಲಾಬಿ ಬಹಿರಂಗಪಡಿಸುವಿಕೆ ಕಾಯ್ದೆ ಅಂದ್ರೆ ಲಾಬಿ ಡಿಸ್ಕ್ಲೋಸರ್ ಆಕ್ಟ್ ಅಂದ್ರೆ ಎಲ್ ಇ ಡಿ ದಾಖಲೆಗಳನ್ನ ಆಧರಿಸಿದೆ. ಅಮೆರಿಕದ ಪ್ರಮುಖ ಲಾಬಿ ಸಂಸ್ಥೆಯಾದ ಸ್ಕ್ವೇರ್ ಪ್ಯಾಟರ್ನ್ ಬ್ಯಾಗ್ಸ್ ಅನ್ನ ಆರ್ ಎಸ್ ಎಸ್ ಪರವಾಗಿ ಲಾಬಿ ಮಾಡೋದಕ್ಕೆ ನೇಮಿಸಿಕೊಳ್ಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಮೂರು ತ್ರೈಮಾಸಿಕಗಳಲ್ಲಿ ಅಂದ್ರೆ ಜನವರಿಯಿಂದ ಸೆಪ್ಟೆಂಬರ್ ವರೆಗೆ ಎಸ್ ಪಿ ಬಿ ಸಂಸ್ಥೆಗೆ ಒಟ್ಟು ಮೂರು ಲಕ್ಷ ಮೂವತ್ತು ಸಾವಿರ ಡಾಲರ್ ಅನ್ನ ಪಾವತಿಸಲಾಗಿದೆ. ಈ ಒಪ್ಪಂದವು ನೇರವಾಗಿ ಆರ್ ಎಸ್ ಎಸ್ನ ಹೆಸರಲ್ಲಿಲ್ಲ, ಬದಲಾಗಿ ಸ್ಟೇಟ್ ಸ್ಟ್ರೀಟ್ ಸ್ಟ್ರಾಟಜೀಸ್ ಅನ್ನುವಂತಹ ಒಂದು ಸಂಸ್ಥೆಯು ಒನ್ ಪ್ಲಸ್ ಸ್ಟ್ರಾಟಜೀಸ್ ಅನ್ನೋ ಮೂಲಕ ಆರ್ ಎಸ್ ಎಸ್ ಪರವಾಗಿ ಎಸ್ ಪಿ ಬಿಯನ್ನ ನೇಮಿಸಿಕೊಂಡಿದೆ. ಆದ್ರೆ ಇಲ್ಲಿ ಅಂತಿಮ ಗ್ರಾಹಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತಾನೆ ದಾಖಲೆಗಳಲ್ಲಿ ಸ್ಪಷ್ಟವಾಗಿ ನಮೂದಿಸಲಾಗಿದೆ.
ಅಮೆರಿಕ ಭಾರತ ದ್ವಿಪಕ್ಷೀಯ ಸಂಬಂಧಗಳು ಮತ್ತೆ ಆರ್ ಎಸ್ ಎಸ್ ಅನ್ನ ಅಮೆರಿಕದ ಅಧಿಕಾರಿಗಳಿಗೆ ಪರಿಚಯಿಸೋದು ಈ ಒಂದು ಲಾಬಿಯ ಉದ್ದೇಶ ಅಂತ ಉಲ್ಲೇಖ ಮಾಡಲಾಗಿದೆ. ಈ ವಿವಾದದ ಅತ್ಯಂತ ಗಂಭೀರವಾದ ಮತ್ತೆ ಮುಜುಗರದ ಅಂಶ ಏನು ಅಂತ ಅಂದ್ರೆ, ಸ್ಕ್ವೇರ್ ಪ್ಯಾಟರ್ನ್ ಬ್ಯಾಗ್ಸ್ ಅಂದ್ರೆ ಎಸ್ ಪಿ ಬಿ ಸಂಸ್ಥೆಯು ಪಾಕಿಸ್ತಾನ ಸರ್ಕಾರದ ಅಧಿಕೃತ ಲಾಬಿ ಸಂಸ್ಥೆಯಾಗಿಯೂ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. The print ಮತ್ತೆ ಹಿಂದೂಸ್ತಾನ್ ಟೈಮ್ಸ್ ವರದಿ ಮಾಡಿದ ಹಾಗೆ ಪಾಕಿಸ್ತಾನ ಸರ್ಕಾರವು ಅರ್ಕಿಡ್ ಅಡ್ವೈಸರ್ಸ್ ಅನ್ನುವಂಥ ಒಂದು ಸಂಸ್ಥೆಯ ಮೂಲಕ ಇದೇ ಎಸ್ ಪಿ ಬಿ ಸಂಸ್ಥೆಗೆ ಒಂದು ತಿಂಗಳಿಗೆ ಲಕ್ಷಾಂತರ ಡಾಲರ್ ಅನ್ನ ಪಾವತಿಸ್ತಾ ಇದೆ. ಅಂದ್ರೆ ಯಾವ ಸಂಸ್ಥೆಯು ಅಮೆರಿಕಾದಲ್ಲಿ ಪಾಕಿಸ್ತಾನದ ಹಿತಾಸಕ್ತಿಗಳನ್ನ ಕಾಪಾಡೋದಕ್ಕೆ ಕೆಲಸ ಮಾಡ್ತಾ ಇದೆಯೋ ಅದೇ ಸಂಸ್ಥೆಯು ಈಗ ಆರ್ ಎಸ್ ಎಸ್ ಪರವಾಗಿಯೂ ಕೂಡ ಕೆಲಸ ಮಾಡ್ತಾ ಇದೆ. ನ್ಯೂಯಾರ್ಕ್ ಟೈಮ್ಸ್ ವರದಿಯ ಪ್ರಕಾರ ಪಾಕಿಸ್ತಾನದ ಈ ಲಾಬಿ ಪ್ರಯತ್ನಗಳು ಯಶಸ್ವಿಯಾಗಿದ್ದು ಅಮೆರಿಕವು ಪಾಕಿಸ್ತಾನದ ಮೇಲಿನ ಸುಂಕವನ್ನ ಕಡಿಮೆಗೊಳಿಸ್ತು. ಆದ್ರೆ ಅದೇ ಸಮಯದಲ್ಲಿ ಭಾರತದ ಮೇಲಿನ ಸುಂಕವನ್ನ ಅಮೆರಿಕ ಸರ್ಕಾರ ಐವತ್ತು ಪರ್ಸೆಂಟ್ಗೆ ಹೆಚ್ಚು ಮಾಡ್ತು. ಈ ವರದಿ ಪ್ರಕಟ ಆಗ್ತಾ ಇದ್ದ ಹಾಗೇನೆ ಭಾರತೀಯ ರಾಜಕೀಯದಲ್ಲಿ ತೀವ್ರ ಸಂಚಲನ ಉಂಟಾಗಿದೆ. ಹಾಗೆ ಈ ವಿವಾದ ತಾರಕಕ್ಕೆ ಏರ್ತಾ ಇದ್ದ ಹಾಗೇನೆ ಆರ್ ಎಸ್ ಎಸ್ನ ಅಖಿಲ ಭಾರತೀಯ ಪ್ರಚಾರಕ ಪ್ರಮುಖ್ ಸುನಿಲ್ ಅಂಬೇಕರ್ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತೆ ಮತ್ತೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದಲ್ಲಿ ಯಾವುದೇ ಲಾಭಿ ಸಂಸ್ಥೆಯನ್ನ ನೇಮಕ ಮಾಡಿಕೊಂಡಿಲ್ಲ ಅಂತ ಹೇಳಿದ್ದಾರೆ. ಈ ನಿರಾಕರಣೆಯು ತಾಂತ್ರಿಕವಾಗಿ ಸರಿ ಇರಬಹುದೇನೋ, ಆದ್ರೆ ದಾಖಲೆಗಳ ಪ್ರಕಾರ ಆರ್ ಎಸ್ ಎಸ್ ನೇರವಾಗಿ ಒಪ್ಪಂದವನ್ನ ಮಾಡಿಕೊಂಡಿಲ್ಲ. ಬದಲಾಗಿ ಒನ್ ಪ್ಲಸ್ ಸ್ಟ್ರಾಟಜೀಸ್ ಅನ್ನುವಂಥ ಒಂದು ಮಧ್ಯವರ್ತಿ ಸಂಸ್ಥೆಯು ಆರ್ ಎಸ್ ಎಸ್ ಪರವಾಗಿ ಈ ಒಂದು ಒಪ್ಪಂದವನ್ನ ಮಾಡಿಕೊಂಡಿದೆ. ಅಂದ್ರೆ ಇಲ್ಲಿ ಅಂತಿಮ ಕ್ಲೈಂಟ್ ಆರ್ ಎಸ್ ಎಸ್ ಅಂತಾನೆ ಇರೋದ್ರಿಂದ ಈ ನಿರಾಕರಣೆಯು ಹಲವು ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಅವರು ಆರ್ ಎಸ್ ಎಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ತನ್ನನ್ನ ರಾಷ್ಟ್ರವಾದಿ ಅಂತ ಕರೆದುಕೊಳ್ಳುವಂತಹ ಸಂಘಟನೆಯು ಪಾಕಿಸ್ತಾನದ ಅಧಿಕೃತ ಲಾಬಿ ಸಂಸ್ಥೆಯನ್ನೇ ಅಮೆರಿಕಾದಲ್ಲಿ ತನ್ನ ಹಿತಾಸಕ್ತಿಗಾಗಿ ನೇಮಿಸಿಕೊಂಡಿದೆ. ಇದು ಹುಸಿ ರಾಷ್ಟ್ರವಾದ ಮತ್ತೆ ರಾಷ್ಟ್ರೀಯ ಹಿತಾಸಕ್ತಿಗೆ ಬಗದಂತಹ ದ್ರೋಹ ಅಂತ ಅವರು ಆರೋಪ ಮಾಡಿದ್ದಾರೆ. ಪ್ರಿಸಂ ವರದಿಯು ಮತ್ತೊಂದು ಕಾನೂನಾತ್ಮಕ ಲೋಪವನ್ನ ಇಲ್ಲಿ ಎತ್ತಿ ತೋರಿಸಿದೆ. ವಿದೇಶಿ ಘಟಕಗಳು ಅಂದ್ರೆ ವಿದೇಶಿ ಸರ್ಕಾರ, ರಾಜಕೀಯ ಪಕ್ಷ ಅಥವಾ ಸಂಘಟನೆ ಅಮೆರಿಕದಲ್ಲಿ ಲಾಬಿಯನ್ನ ನಡೆಸೋದಾದ್ರೆ ಅವರು ಕಡ್ಡಾಯವಾಗಿ ವಿದೇಶಿ ಏಜೆಂಟರ ನೋಂದಣಿ ಕಾಯ್ದೆ ಅಂದ್ರೆ ಫಾರಿನ್ ಏಜೆಂಟ್ಸ್ ರಿಜಿಸ್ಟ್ರೇಷನ್ ಆಕ್ಟ್ ಅಂದ್ರೆ ಎಫ್ ಎ ಆರ್ ಎ ಅಡಿಯಲ್ಲಿ ನೋಂದಾಯಿಸ್ಕೊಳ್ಬೇಕು. ಇದು ಅತ್ಯಂತ ಪಾರದರ್ಶಕವಾಗಿದ್ದು ಅವರು ಯಾರನ್ನ ಭೇಟಿಯಾದ್ರು, ಅಲ್ಲಿ ಏನ್ ಚರ್ಚೆ ಮಾಡಿದ್ರು ಅನ್ನೋಂಥ ಒಂದು ಸಂಪೂರ್ಣ ವಿವರಗಳನ್ನ ನೀಡಬೇಕಾಗುತ್ತೆ. ಆದ್ರೆ ಆರ್ ಎಸ್ ಎಸ್ ಪರವಾದಂಥ ಈ ಲಾಬಿಯನ್ನ ಎಫ್ ಎ ಆರ್ ಎ ಬದಲಿಗೆ ಕಡಿಮೆ ಪಾರದರ್ಶಕವಾಗಿರುವಂತಹ ಲಾಬಿ ಬಹಿರಂಗಪಡಿಸುವಿಕೆ ಕಾಯ್ದೆ ಅಂದ್ರೆ ಎಲ್ ಡಿ ಎ ಅಡಿಯಲ್ಲಿ ನೋಂದಾಯಿಸಿಕೊಳ್ಳಲಾಗಿದೆ. ವಿದೇಶಿ ಪ್ರಭಾವದ ಕುರಿತ ತಜ್ಞರಾದ ಬೆನ್ ಫ್ರೀಮನ್ ಅವರ ಪ್ರಕಾರ ಇದು ಈ ಪ್ರಭಾವದ ಅಭಿಯಾನವನ್ನ ನೆರಳಿನಲ್ಲಿಡುವಂತಹ ಒಂದು ಪ್ರಯತ್ನ ಆಗಿದೆ. ಈ ವಿವಾದವನ್ನ ಕೇವಲ ರಾಜಕೀಯ ಆರೋಪ ಅಂತ ತಳ್ಳಿ ಹಾಕೋದಲ್ಲ, ಇದರ ಹಿಂದೆ ಗಂಭೀರವಾದ ಹಣಕಾಸಿನ ಮತ್ತೆ ನೈತಿಕ ಪ್ರಶ್ನೆಗಳಿವೆ. ಭಾರತ ಸರ್ಕಾರದ ಮಾಜಿ ಕಾರ್ಯದರ್ಶಿ ಇ ಎ ಎಸ್ ಶರ್ಮಾ ಅವರು ಈ ಒಂದು ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಮತ್ತೆ ಕೇಂದ್ರೀಯ ನೇರ ತೆರಿಗೆಗಳ ಮಂಡಳಿ ಅಂದ್ರೆ ಸಿ ಬಿ ಡಿ ಟಿಗೆ ಪತ್ರವನ್ನ ಬರೆದು ತನಿಖೆಗೆ ಆಗ್ರಹಿಸಿದ್ದಾರೆ. ಅವ್ರ ಪ್ರಶ್ನೆಗಳು ಇಲ್ಲಿ ಅತ್ಯಂತ ಮಹತ್ವದಾಗಿವೆ. ಸ್ವತಃ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರೇ ತಮ್ಮ ಸಂಘಟನೆ ಭಾರತದಲ್ಲಿ ನೋಂದಣಿ ಆಗಿಲ್ಲ ಅಂತ ಹೇಳಿರುವಾಗ ನೋಂದಣಿಯಾಗದ ಸಂಘಟನೆಯೊಂದು ವಿದೇಶಿ ಸಂಸ್ಥೆಗೆ ಮೂರು ಲಕ್ಷ ಮೂವತ್ತು ಸಾವಿರ ಡಾಲರ್ ಅಂದ್ರೆ ಎರಡು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿಯನ್ನ ಹೇಗೆ ಪಾವತಿಸ್ತು? ಇನ್ನು ಎರಡನೇದಾಗಿ, ಸಂಘಟನೆಯ ಆದಾಯದ ಮೂಲ ಕೇವಲ ಗುರುದಕ್ಷಿಣೆ ಅನ್ನೋದಾದ್ರೆ ಆ ಒಂದು ಹಣವನ್ನ ವಿದೇಶಿ ಲಾಬಿಗಾಗಿ ಬಳಸೋದು ಕಾನೂನುಬದ್ಧನಾ? ಮೂರನೇದು, ಈ ಹಣವನ್ನ ವಿದೇಶಕ್ಕೆ ವರ್ಗಾವಣೆ ಮಾಡೋದಕ್ಕೆ ಎಫ್ ಇ ಎಂ ಎ ಅಂತಂದ್ರೆ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಮತ್ತೆ ಆರ್ ಬಿ ಐನಿಂದ ಅನುಮತಿಯನ್ನ ಪಡೆಯಲಾಗಿದೆಯಾ? ಒಂದು ವೇಳೆ ಈ ಒಂದು ಹಣವನ್ನ ಬೇನಾಮಿ ಮೂಲಗಳಿಂದ ಅಥವಾ ವಿದೇಶದಲ್ಲಿರುವಂತಹ ಆರ್ ಎಸ್ ಎಸ್ ಸಂಬಂಧಿತ ಸಂಸ್ಥೆಗಳ ಮೂಲಕ ಪಾವತಿಸಿದ್ರೆ ಅದು ಭಾರತೀಯ ಹಣಕಾಸು ಕಾನೂನುಗಳ ಗಂಭೀರ ಉಲ್ಲಂಘನೆಯಾಗತ್ತೆ. ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ಅತ್ಯಗತ್ಯ. ಆರ್ ಎಸ್ ಎಸ್ನ ಸಂಪೂರ್ಣ ಸಿದ್ಧಾಂತವು ಸ್ವದೇಶಿ ಮತ್ತೆ ರಾಷ್ಟ್ರೀಯತೆಯ ಅಡಿಪಾಯದ ಮೇಲೆ ನಿಂತಿದೆ. ವಿದೇಶಿ ಪ್ರಭಾವವನ್ನ ವಿರೋಧಿಸುವಂತಹ ಸ್ವದೇಶಿ ಜಾಗರಣ ಮಂಚ್ನಂತಹ ಅಂಗಸಂಸ್ಥೆಗಳನ್ನ ಹೊಂದಿರುವಂತಹ ಸಂಘಟನೆನೇ ಅಮೆರಿಕದ ನೀತಿ ನಿರೂಪಕರನ್ನ ಪ್ರಭಾವಿಸೋದಕ್ಕೆ ವಿದೇಶಿ ಲಾಭಿ ಸಂಸ್ಥೆಯ ಮೊರೆ ಹೋಗಿರೋದು ಅದರ ಸೈದ್ಧಾಂತಿಕ ಬೂಟಾಟಿಕೆಯನ್ನ ಬಹಿರಂಗಪಡಿಸುತ್ತೆ. ಅದರಲ್ಲೂ ಪಾಕಿಸ್ತಾನದ ಲಾಬಿ ಸಂಸ್ಥೆಯನ್ನೇ ಇಲ್ಲಿ ಆಯ್ಕೆ ಮಾಡಿರೋದು ಹೌದು ಅನ್ನೋದಾದ್ರೆ ಅದು ಅಕ್ಷಮ್ಯ ಮತ್ತೆ ವಿವರಿಸಲಾಗದಂಥ ನಡೆಯಾಗತ್ತೆ. ಈ ವರದಿ ಹೊರಬರ್ತಾ ಇದ್ದ ಹಾಗೇನೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಮಾನ್ಯ ನಾಗರಿಕರು ಮತ್ತೆ ವಿಶ್ಲೇಷಕರು ಪ್ರಶ್ನೆಗಳ ಸುರಿಮಳೆಯನ್ನ ಗೈದಿದ್ದಾರೆ. ರಾಷ್ಟ್ರವಾದಿ ಸಂಘಟನೆಗೆ ಪಾಕಿಸ್ತಾನದ ಲಾಬಿ ಸಂಸ್ಥೆಯ ನೆರವೇ ಯಾಕೆ ಬೇಕು? ಗುರುದಕ್ಷಿಣೆ ಹಣ ಡಾಲರ್ ಆಗಿ ಅಮೆರಿಕಕ್ಕೆ ಹೋಗಿದ್ದು ಹೇಗೆ? ಇದೇನ ಅಖಂಡ ಭಾರತದ ಹೊಸ ಮಾದರಿ ಅನ್ನುವಂಥ ವ್ಯಂಗ್ಯಭರಿತ ಮತ್ತೆ ಗಂಭೀರವಾದ ಪ್ರಶ್ನೆಗಳು ಹರಿದಾಡ್ತಾ ಇವೆ. ಆರ್ ಎಸ್ ಎಸ್ ನೀಡಿದ ನಾವು ಯಾವುದೇ ಸಂಸ್ಥೆಯನ್ನ ನೇಮಿಸಿಲ್ಲ ಅನ್ನುವಂಥ ಸರಳ ನಿರಾಕರಣೆಯು ಅಮೆರಿಕದ ಸೆನೆಟ್ನಲ್ಲಿ ಲಭ್ಯ ಇರುವಂತಹ ಸಾರ್ವಜನಿಕ ದಾಖಲೆಗಳಲ್ಲಿರುವಂತಹ ಸತ್ಯವನ್ನ ಮರೆಮಾಚೋದಿಕ್ಕೆ ಸಾಧ್ಯನೇ ಇಲ್ಲ. ಮಧ್ಯವರ್ತಿ ಸಂಸ್ಥೆಗಳ ಮೂಲಕ ಈ ಒಂದು ಒಪ್ಪಂದ ನಡೆದಿರೋದು ಇದು ನೇರ ವ್ಯವಹಾರ ಅಲ್ಲ, ಬದಲಿಗೆ ಹೆಚ್ಚು ಸಂಕೀರ್ಣವಾದ ಮತ್ತೆ ಅಪಾರದರ್ಶಕವಾದಂತಹ ಹಣಕಾಸಿನ ಜಾಲದ ಮೂಲಕ ನಡೆದಿದೆ ಅನ್ನೋದನ್ನ ಸೂಚಿಸುತ್ತೆ. ಈ ಗಂಭೀರ ಆರೋಪಗಳು ಆರ್ ಎಸ್ ಎಸ್ನ ವ್ಯವಹಾರಗಳ ಪಾರದರ್ಶಕತೆ ಮತ್ತೆ ಅದರ ರಾಷ್ಟ್ರೀಯತೆಯ ಪ್ರತಿಪಾದನೆ ಮೇಲೇನೆ ದೊಡ್ಡ ಕಪ್ಪು ಚುಕ್ಕೆಯಾಗಿದೆ. ಪಾಕಿಸ್ತಾನಕ್ಕಾಗಿ ಕೆಲಸ ಮಾಡುವಂತಹ ಸಂಸ್ಥೆಯ ಜೊತೆಗಿನ ಅದರ ಸಂಪರ್ಕವು ಅದರ ಕೋಟ್ಯಾಂತರ ಕಾರ್ಯಕರ್ತರಿಗೆ ಮುಜುಗರನ್ನ ಉಂಟು ಮಾಡೋದಲ್ಲದೆ ಅದರ ವಿರೋಧಿಗಳಿಗೆ ಬಲವಾದ ಅಸ್ತ್ರವನ್ನ ನೀಡಿದೆ. ಈಗ ಚೆಂಡು ಭಾರತ ಸರ್ಕಾರದ ತನಿಖಾ ಸಂಸ್ಥೆಗಳ ಅಂಗಳದಲ್ಲಿದೆ. ಈಗ ಇ ಎ ಎಸ್ ಶರ್ಮಾ ಅವರು ಆಗ್ರಹಿಸಿದಾಗೇನೆ ಇಡಿ ಮತ್ತೆ ಸಿ ಬಿ ಡಿ ಟಿ ಈ ಮೂರು ಲಕ್ಷ ಮೂವತ್ತು ಸಾವಿರ ಡಾಲರ್ ವಹಿವಾಟಿನ ಮೂಲವನ್ನ ಪತ್ತೆ ಹಚ್ಚೋದಿಕ್ಕೆ ತಕ್ಷಣನೇ ತನಿಖೆಯನ್ನ ಪ್ರಾರಂಭ ಮಾಡಬೇಕಾಗಿದೆ. ಈ ಹಣ ಎಲ್ಲಿಂದ ಬಂತು, ಹೇಗೆ ವರ್ಗಾವಣೆ ಆಯ್ತು ಮತ್ತೆ ಇದರ ಹಿಂದಿನ ನಿಜವಾದ ಉದ್ದೇಶ ಏನು ಅನ್ನೋದು ಬಯಲಾಗಬೇಕಾಗಿದೆ. ಯಾವುದೇ ಸಂಘಟನೆಯು ಎಷ್ಟೇ ಪ್ರಭಾವಶಾಲಿಯಾಗಿದ್ರೂ ಕೂಡ ಅದು ದೇಶದ ಕಾನೂನು ಮತ್ತೆ ಪಾರದರ್ಶಕತೆಯ ಚೌಕಟ್ಟಿನಿಂದ ಹೊರತಲ್ಲ. ಈ ವಿವಾದದ ಸತ್ಯಾಸತ್ಯತೆ ಹೊರಬರೋದು ಭಾರತದ ಪ್ರಜಾಪ್ರಭುತ್ವದ ಆರೋಗ್ಯದ ದೃಷ್ಟಿಯಿಂದ ಅತ್ಯಗತ್ಯವಾಗಿದೆ. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.